ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಂತ್ಯಕಾಲ ಅಭಿಷೇಕ ಸಕಲ ಜನರ ಮೇಲೆ, ಸುಗ್ಗಿಕಾಲ ಸಮಯವಲ್ಲೋ ನಿನ್ನ ಆತ್ಮಾದಿ ತುಂಬಿಸಯ್ಯ, ಬೆಂಕಿಯಾಗಿ ಇಳಿಯಲಯ್ಯ, ಅಗ್ನಿ ಜ್ವಾಲೆಯಾಗಿ ಉರಿಯಲಯ್ಯ, ಬಿರುಗಾಳಿಯಾಗಿ ಬೀಸಲಯ್ಯ, ಆತ್ಮ ನದಿಯಲ್ಲಿ ಮುಳುಗಿಸಯ್ಯ, ಆತ್ಮ ನದಿಯಲ್ಲಿ ಮುಳುಗಿಸಯ್ಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಅಂತ್ಯಕಾಲದ ಅಭಿಷೇಕ ಅಂತಿಮ ದಿನಗಳಲ್ಲಿ ಎಲ್ಲಾ ಮಾನವರ ಮೇಲೆ ನನ್ನ ಆತ್ಮವನ್ನು ಸುರಿಸುತ್ತೇನೆ ಎಂಬುದು ದೇವರ ವಾಗ್ದಾನ. ಕಳೆದ ದಿನಗಳಿಂದ ನಾವು ಪವಿತ್ರಾತ್ಮರ ವರಗಳ ಕುರಿತು ಧ್ಯಾನಿಸುತ್ತಾ ಬಂದಿದ್ದೇವೆ. ಆ ಎಲ್ಲ ವರಗಳು ನಮ್ಮಲ್ಲಿ ಕಾರ್ಯ ಮಾಡುವಂಥದ್ದಾಗಿದೆ. ನಂಬುವವನಲ್ಲಿ ಅದು ಕಾರ್ಯ ಮಾಡುವಂಥದ್ದಾಗಿದೆ. ಅದನ್ನು ವಿಶ್ವಾಸಿಸಿ ಪದೇ ಪದೇ ಆ ವಿಡಿಯೋ ಹಾಕಿ ಕೇಳಿಸ್ಕೊಳ್ಳಿ, ಆ ಟಾಕ್ನ ಕೇಳಿಸ್ಕೊಳ್ಳಿ. ಯೇಸುವೆ, ನಾನಿದನ್ನು ನಂಬುತ್ತೇನೆ, ನನ್ನಲ್ಲಿ ಈ ಅಭಿಷೇಕ ಇಳಿದು ಬರಲಿ, ನನಗೆ ಈ ವರ ಲಭಿಸಲಿ ಎಂಬುದಾಗಿ. ಹೇಗೆಂದ್ರೆ ನಿರಾಶರಾಗದೆ ಸೋತು ಹೋಗದೆ ನೀವು ಪ್ರಾರ್ಥಿಸಿರಿ. ತಕ್ಕ ಸಮಯದಲ್ಲಿ ಇನ್ನು ಯಾರಿಗಾದರೂ ಆ ವರಗಳ ಅನುಭವ ಇಲ್ಲ ಅಂದರೆ ದೇವರು ಖಂಡಿತವಾಗಿ ಅದನ್ನು ಕೊಡಲು ಶಕ್ತರಾಗಿದ್ದಾರೆ. ಕಾರಣ, ನಾವೇ ಅಂತ್ಯಕಾಲದ ಒಂದು ಜನಾಂಗವಾಗಿದ್ದೇವೆ. ಮಕ್ಕಳ ಮೇಲೆ, ಯುವಕ ಯುವತಿಯರ ಮೇಲೆ, ಎಲ್ಲರ ಮೇಲೆ ದೇವರು ಸುರಿಸುವವರಾಗಿದ್ದಾರೆ. ಈ ದಿನ ನಾವು ಧ್ಯಾನಿಸಲಿರುವ ಜೀವಸ್ವರದ ಪವಿತ್ರಾತ್ಮರ ಕೊನೆಯ ವರ ವಿವಿಧ ಭಾಷೆಗಳನ್ನಾಡುವ ಸಾಮರ್ಥ್ಯ ಆಯ್ತದು. ಒಬ್ಬನಿಗೆ ಅವುಗಳನ್ನು ಅರ್ಥೈಸುವ ಅರಿವನ್ನು ಆ ಪವಿತ್ರಾತ್ಮರಿಂದಲೇ ಕೊಡುತ್ತದೆ. ಭಾಷಾವರಗಳನ್ನ ಅರ್ಥೈಸುವ ಅರಿವು, ಭಾಷಾವರ ನಮ್ಮ ನಾಲಿಗೆಯ ಮೂಲಕ ಹೊರಟು ಬರುವಂಥದ್ದು. ಪವಿತ್ರಾತ್ಮರು ವಶಪಡಿಸಿಕೊಂಡು ಅದನ್ನ ಉಪಯೋಗ ಮಾಡುವಂಥದ್ದಾಗಿದೆ. ಸೊ ಶಾಲಲಲ ರಿಯ ರಿಯದ ಮಾತ್ರ ಅಲ್ಲ, ಅದರಲ್ಲಿ ಪದಗಳು, ಅದರಲ್ಲಿ ಭಾಷೆಗಳು ಸಹ ಹರಿದು ಬರುತ್ತದೆ. ನಾನು ಪ್ರಾರಂಭದಲ್ಲಿ ಸೀರಿಯಲ್ ನಂಬರ್ 1 ಭಾಷಾವರದ ಬಗ್ಗೆ ನಾನು ಮಾತನಾಡಿದ್ದೇನೆ. ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದ್ರೆ ನೀವು ಹಿಂದಕ್ಕೆ ಹೋಗಿ ಕಳೆದ ಎಲ್ಲ ವರಗಳ ಕುರಿತಾದ ಟಾಕ್ನ ಸಹ ನೀವು ಕೇಳ್ಕೋಬಹುದು. ಸೊ ಆ ಭಾಷೆಯನ್ನ ಅರ್ಥೈಸುವ ವರವನ್ನ ಮಗದೊಬ್ಬನಿಗೆ ಪವಿತ್ರಾತ್ಮರು ಕೊಡುತ್ತಾರೆ ಎಂಬುದಾಗಿ. ನಾನು ಹೇಳಿದ ಹಾಗೆ 9 ವರಗಳು ಸಂಪೂರ್ಣವಾಗಿ ಕಾರ್ಯ ಮಾಡಿದ್ದು ಪ್ರಭು ಯೇಸುವಿನಲ್ಲಿ ನಾವು ನೋಡ್ತೇವೆ. ಪ್ರಭು ಯೇಸು ಆ ಒಂದು 12 ವರ್ಷ ಪ್ರಾಯದ ಹೆಣ್ಣು ಮಗಳು ಸತ್ತು ಬಿದ್ದಿದ್ದಾಳೆ ಎಂದು ಸುದ್ದಿ ಬಂದಾಗ ಆ ಮಗುವಿನ ಬಳಿ ಹೋದಾಗ ಅವರು ಭಾಷಾವರದಲ್ಲಿ ಯೂಸ್ ಮಾಡಿದರು. ಭಾಷಾವರದಲ್ಲಿ ಹೇಳುತ್ತಾರೆ ತಲಿತಾ ಖೂಮ್ ಅಂತ. ಅಂದರೇನು? ಜೀವಕ್ಕೆ ಎದ್ದೇಳು ಎಂದು ಅರ್ಥ. ಆ ಭಾಷೆ ಅಲ್ಲಿರುವ ಯಾರಿಗೂ ಅರ್ಥವಾಗಲಿಲ್ಲ. ಆದರೆ ಅದು ದೇವರಾತ್ಮನಿಗೆ ತಿಳಿದಿತ್ತು. ಪವಿತ್ರಾತ್ಮ ಮಗುವಿನ ಶರೀರದಲ್ಲಿ ಸಶರೀರವಾಗಿ ಸಜೀವವಾಗಿ ಇಳಿದು ಬಂದ ಕಾರಣ ಆ ಮಗಳು ಜೀವಕ್ಕೆ ಎಬ್ಬಿಸಲ್ಪಟ್ಟಳು. ಮತ್ತೊಂದು ಕಡೆ ನಾವು ನೋಡ್ತೇವೆ, ಕಿವುಡು ಮತ್ತು ಮೂಕ ದುರಾತ್ಮ, ಮಾರ್ಕ 7:31-32 ಆ ಹುಡುಗನನ್ನ ಯೇಸುವಿನ ಬಳಿ ಕರೆದುಕೊಂಡು ಬಂದಾಗ ಆತನ ಕಿವಿಯಲ್ಲಿ ಅವರು ಜೋರಾಗಿ ಸ್ವರ್ಗದೆಡೆ ಕಣ್ಣೆತ್ತಿ ನೋಡಿ, ಸ್ವರ್ಗದೆಡೆ ಕಣ್ಣೆತ್ತಿ ನೋಡಿ, ಎಫಾಥಾ ಎಫಾಥಾ ಅಂದರು. ಅಲ್ಲಿರುವವರಿಗೆ ಏನ್ ಮಾಡ್ತಾ ಇದ್ದಾರೆ ಇವರು, ಏನ್ ಮಾಡ್ತಾ ಇದ್ದಾರೆ ಅಂತ. ಅದರ ಅರ್ಥ ಏನು? ತೆರೆಯಲ್ಪಡಲಿ ಎಂಬುದಾಗಿ ಅರ್ಥ. ಅವನ ಕಿವಿಗಳು ತೆರೆಯಲ್ಪಟ್ಟವು, ಮೂಕನಾಲಿಗೆ ಮಾತನಾಡಲು ಪ್ರಾರಂಭವಾಯಿತು. ಆದ ಕಾರಣ ಭಾಷಾವರದಲ್ಲಿ ಪದಗಳು ಕೊಟ್ಟಾಗ ಅವುಗಳನ್ನ ನೀವು ಬರೆಯಿರಿ. ಅದರ ಅರ್ಥವನ್ನ ಮಗದೊಬ್ಬನಿಗೆ ಒಂದೊಮ್ಮೆ ನಿಮಗೇ ಕೊಡ್ಬೋದು, ಇಲ್ಲ ಆ ಭಾಷಾವರಗಳನ್ನು ಅರ್ಥೈಸುವ ವರವುಳ್ಳ ವ್ಯಕ್ತಿಗಳ ಮೂಲಕ ಅದನ್ನು ನಿಮಗೆ ತಿಳಿಸಬಹುದು. ಹಳೆಯ ಒಡಂಬಡಿಕೆಯಲ್ಲಿ ನಾವು ಭಾಷಾವರದ ಕುರಿತು ನೋಡುವುದಾದರೆ ದಾನಿಯೇಲನ ಗ್ರಂಥ 5ನೇ ಅಧ್ಯಾಯದಲ್ಲಿ ಒಂದು ಘಟನೆಯನ್ನು ನಾವು ನೋಡ್ತೇವೆ. ಬೆಲ್ತಶರ್ ರಾಜ ಆ ಸಮಯದಲ್ಲಿ ಇರ್ತಾನೆ. ಅವನು ದೇವರ ಪೂಜಾ ಸಾಮಗ್ರಿಗಳನ್ನೆಲ್ಲ ತೆಗೆದುಕೊಂಡು ತನ್ನ ಮಂತ್ರಿ ಪರಿವಾರದೊಂದಿಗೆ ಔತಣಕೂಟದಲ್ಲಿ ಉಪಯೋಗ ಮಾಡುವಾಗ ದೇವರ ಕೋಪಕ್ಕೆ ಗುರಿಯಾಗುತ್ತಾನೆ. ತತ್ಕ್ಷಣ ಅವನು ಕುಡಿದು ಮತ್ತನಾಗಿದ್ದರೂ ಸಹ ಗೋಡೆಯ ಮೇಲೆ ಕೈ ಬೆರಳೊಂದು ಕಾಣಿಸಿಕೊಳ್ಳುತ್ತದೆ. ಪೂರ್ತಿ ಕೈ ಕಾಣಿಸಿಕೊಳ್ಳುವುದಿಲ್ಲ. ಆ ಬೆರಳುಗಳು ಸರಸರನೆ ಏನೋ ಅದರಲ್ಲಿ ಬರೆದು ಹೋಗುತ್ತವೆ. ಎಲ್ಲ ಭಾಷೆಗಳಿಗೂ ಅರ್ಥ ಉಂಟು. ಅಕ್ಕ, ನಮ್ಗೆ ಭಾಷಾವರ ಬರುತ್ತೆ, ಆ ಪದದ ಅರ್ಥ ಏನು ಗೊತ್ತಾಗಲ್ವಲ್ಲ? Don't worry. ನೀವು ಮಾತನ್ನ ನಿಮ್ಮ ಬಾಯಿಯಲ್ಲಿ ಪವಿತ್ರಾತ್ಮರು ಭಾಷಾವರದ ಪದಗಳನ್ನ ಕೊಟ್ಟಿದ್ದೇ ಆದರೆ ಅವುಗಳಿಗೆ ಅರ್ಥ ಉಂಟು. ಯಾವುದೋ ಆಫ್ರಿಕನ್ ಭಾಷೆ ನಿಮ್ಮ ನಾಲಿಗೆಯಲ್ಲಿ ಬರ್ಬಹುದು ಆ ದೇಶಕ್ಕೆ ಕುರಿತು, ಅಥವಾ ಯಾವ ಭಾಷೆ, ಶ್ರೀಲಂಕಾ ಸಿಂಹಳಿಯರ ಭಾಷೆ ಬರ್ಬಹುದು. ನೀವು ಏನೋ ಪದ ಬರ್ತಾ ಇದೆ ಅಂತ ಹೀಬ್ರೂ ಪದ ಬರ್ಬೋದು, ಅದು ಅಯ್ಯೋ ಬೇಡಪ್ಪ ಅಂತ ಭಯ ಪಡಬೇಡಿ. ನಿಮ್ಮ ಬಾಯಿಯಲ್ಲಿ ದೇವರಾತ್ಮ ಸ್ತುತಿಸಿ ಭಾಷಾವರದ ಮೂಲಕ ಪದಗಳನ್ನು ಕೊಟ್ಟಾಗ, ಒಂದು ಸೆಂಟೆನ್ಸ್ ಮಾತನಾಡಿದಾಗ ಅಥವಾ ಏನೋ ಒಂದು ಗೋಚರಿಸಿದಾಗ ಅದನ್ನ ಬರೆದು ನಿಮಗೆ ಗೊತ್ತಾಗದಿದ್ದರೂ ಅದನ್ನು ಅರ್ಥೈಸುವ ವರವುಳ್ಳ ವ್ಯಕ್ತಿಗಳ ಮೂಲಕ, ದೇವರೇ ಇದೇನೋ ಕೊಟ್ಟಿದ್ಯಾ ಸಂದೇಶ, ಇದು ನನಗೆ ಗೊತ್ತಿಲ್ಲ ಅಂದ್ರೆ ತಕ್ಕ ಸಮಯದಲ್ಲಿ ದೇವರು ಕಳಿಸ್ಕೊಡ್ತಾರೆ. ಇಲ್ಲಿ ಮೇನೆ ಮೇನೆ ತೆಕಲ್ ಉಫರ್ಸಿನ್ ಅಂತ ಅಲ್ಲಿ ಬರ್ದಿತ್ತು. ಅದನ್ನ ಓದ್ತಾ ಇದ್ದಾರೆ, ಇವರಿಗೆ ಅರ್ಥ ಆಗ್ತಾ ಇಲ್ಲ ಏನಿದು ಅಂತ. ಇದರ ಅರ್ಥವನ್ನ ವಿವರಿಸಲು ಯಾರಿದ್ದಾರೆ ಎಂದು ಹೇಳುವಾಗ ನಿಗೂಢ ರಹಸ್ಯಗಳನ್ನ, ಒಗಟುಗಳನ್ನ ದರ್ಶನಗಳನ್ನ ವಿವರಿಸಬಲ್ಲಂತ ದಾನಿಯೇಲ ಪ್ರವಾದಿ ಅಲ್ಲಿ ಬರ್ತಾನೆ. ದಾನಿಯೇಲನ ಅಭಿಷೇಕ ಅದ್ಭುತಕರವಾದ ಅಭಿಷೇಕ. ಸೊ ಈ ವರಗಳು ಬೇಕು ಪ್ರಿಯ ಸಹೋದರ ಸಹೋದರಿ, ಪ್ಲೀಸ್ ದಾಹಗೊಳ್ಳಿ, ಪ್ರಾರ್ಥಿಸಿ, ಈ ಕೇಳಿದ ವಾಕ್ಯಗಳನ್ನ ನಂಬಿ ದೇವರೇ ಇಂಥ ಅಭಿಷೇಕ ನನಗೂ ಕೊಡು ಎಂದು ಪ್ರಾರ್ಥಿಸಿ. ಈ ಜೀವಸ್ವರನ್ನು ಆಲಿಸುತ್ತಿರುವ ನೀವೆಲ್ಲರೂ ಈ ಪವಿತ್ರಾತ್ಮರ ವರದಾನಗಳಿಂದ ಅಭಿಷೇಕಿಸಲ್ಪಟ್ಟು ದೇವರ ರಾಜ್ಯಕ್ಕಾಗಿ ದುಡಿದು ದೇವರ ಸಾಮ್ರಾಜ್ಯವನ್ನು ಕಟ್ಟುವುದಾದರೆ ಅದಕ್ಕಿಂತ ಮಿಗಿಲಾದ ಬಹುಮಾನ, ಸಂತೋಷ ನಮಗೆ ಬೇರೆ ಯಾವುದೂ ಇಲ್ಲ. ಓಕೆ, ಆಗ ದಾನಿಯೇಲ ಪ್ರವಾದಿ ಬಂದು ಹೇಳ್ತಾನೆ, ಬರೆದಿರುವ ಮಾತುಗಳು ಇವು, ಮೇನೆ ಮೇನೆ ತೆಕೆಲ್ ಉಫರ್ಸೀನ್ ಎಂದರೆ, ಮೇನೆ ಎಂದರೆ ದೇವರು ನಿನ್ನ ಆಳ್ವಿಕೆಯ ಕಾಲಾವಧಿಯನ್ನು ಲೆಕ್ಕಿಸಿ ಕೊನೆಗಾಣಿಸಿದ್ದಾರೆ. ತೆಕೆಲ್ ಎಂದರೆ ನಿನ್ನನ್ನು ತಕ್ಕಡಿಯಲ್ಲಿ ಹಾಕಿ ನೋಡಲು ನಿನ್ನ ತೂಕ ಕಡಿಮೆಯಾಗಿ ಕಂಡು ಬಂದಿದೆ. ಉಫರ್ಸೀನ್ ಎಂದರೆ ನಿನ್ನ ರಾಜ್ಯವನ್ನು ವಿಭಾಗ ಮಾಡಿ ಮೇದ್ಯರಿಗೂ ಪರ್ಷಿಯರಿಗೂ ಕೊಡಲಾಗಿದೆ. ಒಂದೇ ಪದ, ಅದರ ಅರ್ಥ ನೋಡಿ. ಅದಕ್ಕೆ ಹೇಳಿದ್ದು ತಲಿತಾಕೂಮ್ ಎಫಾಥ, ಒಂದೇ ಪದ, ಆದರೆ ಆ ಪದದ ಅರ್ಥ ಪವಿತ್ರಾತ್ಮರು ಅಲ್ಲಿ ಪ್ರಕಟ ಮಾಡುವವರಾಗಿದ್ದಾರೆ. ಇದನ್ನು ಕೇಳಿದ ಕೂಡಲೇ ತಕ್ಷಣವೇ ಬೆಲ್ಶಜರನ ಆಜ್ಞೆಯ ಮೇರೆಗೆ ದಾನಿಯೇಲನಿಗೆ ಕೆನ್ನೆಯಲ್ಲಿ ರಾಜವಸ್ತ್ರವನ್ನು ಹೊದಿಸಿದರು. ಅವನ ಕೊರಳಿಗೆ ಚಿನ್ನದ ಹಾರವನ್ನು ಹಾಕಿದರು. ರಾಜ್ಯದ ಮೂವರು ಮುಖ್ಯಾಧಿಕಾರಿಗಳಲ್ಲಿ ದಾನಿಯೇಲನು ಒಬ್ಬ ಎಂದು ಪ್ರಕಟಿಸಿದನು. ಪವಿತ್ರಾತ್ಮರ ಅಭಿಷೇಕ, ಪವಿತ್ರಾತ್ಮರ ವರಗಳು ನಿಮ್ಮಲ್ಲಿ ಕಾರ್ಯ ಮಾಡುವಾಗ ರಾಜರುಗಳು, ಘನ, ಮಾನ, ಸಿರಿ, ಸಂಪತ್ತು, ಗೌರವ ಎಲ್ಲವೂ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಅವೆಲ್ಲಕ್ಕಿಂತ ಶ್ರೇಷ್ಠವಾದದ್ದು ಅಭಿಷೇಕ, ಪವಿತ್ರಾತ್ಮರ ಅಭಿಷೇಕ. ಪವಿತ್ರಾತ್ಮರ ಅಭಿಷೇಕದ ವರಗಳಿಗಾಗಿ ಪ್ರಾರ್ಥಿಸಿ, ಆ ವರಗಳಿಂದ ಭೂಷಿತರಾಗಿ ನಿಮ್ಮ ಜೀವನ ದೇವರಿಗೆ ಸಾಕ್ಷಿಯಾಗಿ ಮಹಿಮೆಯ ಜೀವನವಾಗಿ ಮಾರ್ಪಾಡಾಗುತ್ತದೆ. ಈ ಭಾಷಾವರದಲ್ಲಿ ನಾವು ಇನ್ನೂ ಯಾವ ವಿಷಯಗಳನ್ನ ಸೇರಿಸಬಹುದೆಂದರೆ ದರ್ಶನಗಳು, ಕನಸುಗಳು, ಇವುಗಳು ಸಹ ಅದರ ಅರ್ಥವನ್ನ ವಿವರಿಸತಕ್ಕಂಥ ವರ ಮತ್ತೊಬ್ಬರಿಗೆ ಕೊಡಲಾಗುತ್ತದೆ. ಆದಿಕಾಂಡದಲ್ಲಿ ನಾವು ನೋಡ್ತೀವಲ್ವಾ, ಜೋಸೆಫನ ಕಾಲದಲ್ಲಿ ಪೋಟಿಪರ ರಾಜನಿಗೆ, ಫರೋಹ ರಾಜನಿಗೆ ಕನಸು ಬೀಳುತ್ತೆ. ಒಂದು ನದಿಯ ದಂಡೆಯಲ್ಲಿ 7 ಸಮೃದ್ಧಿಯಾದ ಪುಷ್ಟಿಯಾದ ಹಸುಗಳು, ತದನಂತರ 7 ಬಡಕಲಾದ ಒಣಗಿ ಹೋದ ಹಸುಗಳು, ಮತ್ತು ಒಂದು ಕಡೆ ತೆನೆ ತುಂಬಿದ ಒಳ್ಳೆ ಗೋಧಿ ತೋಟ, ಜಾಗ, ಮತ್ತೊಂದು ಕಡೆ ಎಲ್ಲ ಒಣಗಿ ಹೋದ ಗೋಧಿಯ ಗಿಡಗಳು. ರಾಜ ನಿದ್ರೆಯಿಂದ ಎಚ್ಚೆತ್ತುಕೊಳ್ಳುತ್ತಾನೆ, ಇದರ ಅರ್ಥ ಏನು ನನಗೆ ಗೊತ್ತಿಲ್ವಲ್ಲ, ಏನಿದು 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 ಅಂತ. ಸೊ ಭಾಷಾವರ, ಕನಸುಗಳು, ದರ್ಶನಗಳು, ಇವುಗಳನ್ನ ವಿವರಿಸುವ ವರವನ್ನ ಪವಿತ್ರಾತ್ಮರು ಕೊಡುತ್ತಾರೆ. Praise the Lord. Amazing, ಅದ್ಭುತಕರವಾದದ್ದು. ಇದೆಲ್ಲ ನೀವು ಒಂದು ಎಕ್ಸ್ಪೀರಿಯನ್ಸ್ ಆಗ್ಬೇಕು ನಿಮಗಳಿಗೆ.
ನನಗೆ ನಮ್ಮ ಟೀಮಲ್ಲಿ ಅನೇಕರು, ಅಕ್ಕ ನನಗೆ ಈ ತರ ಕನ್ಸು ಬಿತ್ತು, ಈ ತರ ದರ್ಶನ ಬಿತ್ತು ಅನ್ನುವಾಗ ಇದರ ಅರ್ಥ ಹೀಗೆ, ಇದರ ಅರ್ಥ ಹೀಗೆ ಎಂದು ಅವ್ರಿಗೆ ಹೇಳಿರ್ತೇನೆ. ಅದೇ ರೀತಿ ನಡೆದಿರುತ್ತೆ. ಅವ್ರು ಬಂದು ಮತ್ತೆ ಸಾಕ್ಷಿಯಾಗಿ ಹೇಳಿರ್ತಾರೆ. ದೇವರ ಕೃಪೆ, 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 ಎಲ್ಲ ದೇವರ ಕೃಪೆ. ಪ್ರಿಯ ಸಹೋದರ ಸಹೋದರಿಯರೇ, ಮಣ್ಣು ಬೂದಿಯು ಧೂಳು ಆದ ನಮ್ಮಲ್ಲಿ ದೇವರು ಇಂಥ ಮಾಣಿಕ್ಯ ವಜ್ರ ವೈಡೂರ್ಯಕ್ಕಿಂತ ಮಿಗಿಲಾದ ಪವಿತ್ರಾತ್ಮರ ಅಭಿಷೇಕ ವರಗಳನ್ನು ನಮಗೆ ಅಭಿಷೇಕಿಸಿದ್ದಾರೆ. ನಾವು ಎಷ್ಟು ಅಮೂಲ್ಯರು. ಆ ವರಗಳಿಂದ ನಾವು ಸೇವೆಯನ್ನು ಮಾಡಲು ಶಕ್ತರಾಗೋಣ. ಸೊ ಅಂತ ಸಮಯದಲ್ಲಿ ರಾಜನಿಗೆ ಅದರ ಅರ್ಥ ಗೊತ್ತಾಗೋದಿಲ್ಲ. ಇದರ ಅರ್ಥವನ್ನು ವಿವರಿಸಲು ಯಾರಿದ್ದಾರೆ ಎಂದು ಹೇಳುವಾಗ ಸೆರೆಮನೆಯ ಕತ್ತಲೆಯ ಕೋಣೆಯಲ್ಲಿದ್ದ ಜೋಸೆಫನಿಗೆ ಕರೆ ಬರುತ್ತದೆ. ಜೋಸೆಫನು ಬರುತ್ತಾನೆ. ಕ್ಷಣ ಮಾತ್ರದಲ್ಲಿ ಅದರ ಅರ್ಥವನ್ನ ಚೆನ್ನಾಗಿ, ಈಗ ಮಾಮೂಲಿ ಮನುಷ್ಯರಾಗಿದ್ರೇನು, ರಾಜ 7 ಚೆನ್ನಾಗಿರೋ ಹಸುಗಳನ್ನ ತಗೋ, ಆ ಹಸುಗಳು ಕಾಲಕ್ರಮೇಣ ಬಡಕಲಾಗ್ಬಿಡುತ್ತೆ, ಬೇರೆ ಬೇರೆ ಅರ್ಥ ಕೊಟ್ಟಿರಬಹುದು. ಆದರೆ ಜೋಸೆಫನು ದೇವರ ಆತ್ಮಭರಿತನಾಗಿ ಹೇಳುತ್ತಾನೆ, 7 ವರ್ಷಗಳು ನಮ್ಮ ನಾಡಿನಲ್ಲಿ ಸಮೃದ್ಧಿಯ ಕಾಲ ಬರುತ್ತದೆ. ಅದಾದ ನಂತರ 7 ವರ್ಷಗಳು ಕ್ಷಾಮ ಡಾಮರುಗಳು ತುಂಬಿರುತ್ತದೆ. ನಾವೇನು ಮಾಡಬೇಕು? ಬುದ್ಧಿವಂತರಾಗಿ ನಾವು ಸಮೃದ್ಧಿಯಾಗಿರುವ ಸಮಯದಲ್ಲಿ ಒಳ್ಳೆಯ ರೀತಿ ಅದನ್ನು ಶೇಖರಣೆ ಮಾಡಿಟ್ಟರೆ ಬರಗಾಲದ ಸಮಯದಲ್ಲಿ ನಾವು ಆ ಒಂದು ಸ್ಟೋರ್ ಮಾಡಿರುವ ಸಾಮಗ್ರಿಯನ್ನು ರಿಲೀಸ್ ಮಾಡಿ ನೆಮ್ಮದಿಯಾಗಿರಬಹುದು ಎಂಬಂತೆ. ರಾಜ ಹೇಳ್ತಾನೆ, ಬಲ ನೀನೇ ಇದಕ್ಕೆ ಸರಿ, ನೀನೇ ಇದಕ್ಕೆ ಉಸ್ತುವಾರಿ ಮಾಡಬೇಕು. ನಿನ್ನೆ ರಾತ್ರಿಯವರೆಗೂ ಸೆರೆಮನೆಯ ಕೈದಿಯಾಗಿದ್ದ ಜೋಸೆಫ ಮರುದಿನ ಈಜಿಪ್ಟ್ ದೇಶದ ಫರೋಹ ರಾಜನ ಪ್ರಧಾನ ಮಂತ್ರಿಯಾಗಿ ಉನ್ನತ ಸ್ಥಾನಮಾನಕ್ಕೇರಿಸಲ್ಪಡುತ್ತಾನೆ. ಅದ್ಭುತ. ದೇವರಿಂದ ಆಯ್ಕೆ ಮಾಡಲ್ಪಟ್ಟ ವ್ಯಕ್ತಿಗಳಲ್ಲಿರುವ ವಿಶೇಷವಾದ ಅಭಿಷೇಕ, ವಿಶೇಷವಾದ ಕೃಪಾವರಗಳು. ದೇವರು ವಿಶೇಷವಾದ ಕೃಪಾವರಗಳಿಂದ ನಮ್ಮನ್ನು ಅಭಿಷೇಕಿಸುತ್ತಾರೆ. ನಿನ್ನೆ ರಾತ್ರಿಯವರೆಗೂ ಸೆರೆಮನೆಯ ಕೈದಿ, ಇವತ್ತು ರಾಜ ಹೇಳ್ತಾನೆ, ಎಲ್ಲದರ ಉಸ್ತುವಾರಣೆ, ಎಲ್ಲದರ ಮೇಲ್ವಿಚಾರಣೆ ನಿನ್ನದೇ, ನೀನೇ ಮಾಡು, ಸೈನ್ ಮಾಡಿ ಕೊಟ್ಟು ಬಿಡ್ತೇನೆ, ಮುದ್ರೆ ಉಂಗುರ ಕೊಡ್ತೇನೆ, ನನ್ನ ಕುಟುಂಬದ ಬಿಟ್ಟು ಎಲ್ಲ ನಿನ್ನ ಅಧೀನದಲ್ಲಿವೆ ಅಂತ. ನಾನು ಹೇಳಿಲ್ವಾ, ಅಭಿಷೇಕ ನಿಮ್ಮಲ್ಲಿರುವಾಗ ಅರಸರುಗಳು, ಅಧಿಕಾರಿಗಳು, ಘನ ಮಾನ ಎಲ್ಲ ನಿಮ್ಮನ್ನ ತಾನಾಗಿ ಹುಡುಕಿಕೊಂಡು ಬರುತ್ತದೆ. ಅದಕ್ಕಾಗಿ ದೇವರು ಹೇಳಿದ್ರು, ನೀವು ಮೊದಲು ದೇವರ ರಾಜ್ಯವನ್ನ ಹುಡುಕಿರಿ, ಅವರ ಸತ್ಸಂಬಂಧವನ್ನ ಸರಿಪಡಿಸಿಕೊಳ್ಳಿರಿ, ಉಳಿದುದೆಲ್ಲವೂ ಸೇರಿಸಿ ಕೂಡಿಸಿ ಕೊಡಲಾಗುವುದು. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರವರ ಕುಟುಂಬಗಳನ್ನು ಸಮರ್ಪಣೆ ಮಾಡುತ್ತೇನೆ. ನಿಮ್ಮ ಕಲ್ವಾರಿಯ ರಕ್ತದಿಂದ ನಮ್ಮೊಬ್ಬೊಬ್ಬರನ್ನು ತೊಳೆದು ಶುದ್ಧೀಕರಿಸಿ, ನಿಮ್ಮ ಪರಿಶುದ್ಧಾತ್ಮರ ವರಗಳಿಂದ ನಮ್ಮನ್ನು ಅಭಿಷೇಕ ಮಾಡಿ. ನಮ್ಮೊಳಗೂ ನಮ್ಮೊಡನೆಯೂ ವಾಸ ಮಾಡುವ ಪರಿಶುದ್ಧಾತ್ಮರೇ, ನಿಮ್ಮನ್ನು ನೋಯಿಸಿ, ದುಃಖಿಸಿ, ನಿಮ್ಮನ್ನು ಕುಗ್ಗಿಸಿ, ನಿಮಗೆ ವಿರುದ್ಧವಾಗಿ ಪಾಪ ಮಾಡಿದ ಎಲ್ಲ ಸಮಯ ಸಂದರ್ಭಗಳಿಗಾಗಿ ನಾವು ನಿಮ್ಮಲ್ಲಿ ಕ್ಷಮೆಯನ್ನು ಕೇಳುತ್ತೇವೆ. ಪರಿಶುದ್ಧಾತ್ಮರೇ ನಮ್ಮನ್ನು ಕ್ಷಮಿಸಿ, ಪರಿಶುದ್ಧಾತ್ಮರೇ ನಮ್ಮನ್ನು ಕ್ಷಮಿಸಿ, ಪರಿಶುದ್ಧಾತ್ಮರೇ ನಮ್ಮಲ್ಲಿ ಮತ್ತೊಮ್ಮೆ ನೀವು ಉಜ್ಜೀವನಗೊಳ್ಳಿರಿ. ಪರಿಶುದ್ಧಾತ್ಮರೇ, ನನ್ನನ್ನು ಚೆನ್ನಾಗಿ ಅರಿತಿರುವ ಆತ್ಮರೇ, ನನ್ನೊಳಗು ನನ್ನೊಡನೆಯೂ ವಾಸ ಮಾಡುವ ಪರಿಶುದ್ಧಾತ್ಮರೇ, ದೇವರ ಚಿತ್ತಕ್ಕನುಗುಣವಾಗಿ ಪ್ರಾರ್ಥಿಸಲು, ದೇವರ ಚಿತ್ತಕ್ಕನುಗುಣವಾಗಿ ನನ್ನ ಜೀವನ ಪರಿಶುದ್ಧತೆಯಲ್ಲಿ ಜೀವಿಸಲು, ದೇವರ ಚಿತ್ತಕ್ಕನುಗುಣವಾಗಿ ನನ್ನ ಕೆಲಸ ಕಾರ್ಯಗಳನ್ನು ಮುನ್ನಡೆಸಲು, ದೇವರ ಚಿತ್ತಕ್ಕನುಗುಣವಾಗಿ ದೇವರ ಸೇವೆಯನ್ನು ಮಾಡಲು ನೀವೇ ನನ್ನೊಳಗೆ ಮಾರ್ಗದರ್ಶಕರಾಗಿದ್ದು ನನ್ನ ಜೀವಿತವನ್ನು ನೀವು ನಿಯಂತ್ರಿಸಿರಿ. ನೀವು ಅರಸರಾಗಿ, ರಾಜಾದಿ ರಾಜನಾಗಿ ನನ್ನಲ್ಲಿ ಆಳ್ವಿಕೆ ಮಾಡಿರಿ. ನನ್ನ ಕುಟುಂಬವನ್ನು ವಶಪಡಿಸಿಕೊಳ್ಳಿರಿ, ನನ್ನ ಮಕ್ಕಳನ್ನು ವಶಪಡಿಸಿಕೊಳ್ಳಿರಿ. ಯೋವೇಲ ಪ್ರವಾದ ಗ್ರಂಥ 2ನೇ ಅಧ್ಯಾಯ ವಚನ 28ರ ವಾಗ್ದಾನ, ಅಂತಿಮ ದಿನಗಳಲ್ಲಿ ಎಲ್ಲಾ ಮಾನವರ ಮೇಲೆ ನನ್ನ ಆತ್ಮರನ್ನು ಸುರಿಸುತ್ತೇನೆಂದು ವಾಗ್ದಾನ ಮಾಡಿದ ತಂದೆ ದೇವರ ವಾಗ್ದತ್ತ ಆತ್ಮರು ನಮ್ಮಲ್ಲೂ ನಮ್ಮ ಕುಟುಂಬದಲ್ಲೂ ನಮ್ಮ ಸಂತತಿ ಸಂತಾನದಲ್ಲೂ ಅಭಿಷೇಕವಾಗಿ ಸುರಿಸಲ್ಪಡಲಿ. ಪವಿತ್ರಾತ್ಮರ ಈ 9 ವರಗಳು ನಮ್ಮೊಬ್ಬೊಬ್ಬರಲ್ಲಿಯೂ ಕಾರ್ಯ ಮಾಡಿ ದೇವರ ಮಹಿಮೆಗಾಗಿ ದುಡಿಯುವ ಮಕ್ಕಳಾಗುವಂತೆ ಮಾರ್ಪಡಿಸುವಂತೆ ಪವಿತ್ರಾತ್ಮರ ಅಭಿಷೇಕ ನಮ್ಮನ್ನು ಮುನ್ನಡೆಸಲಿ, ನಮ್ಮನ್ನು ಆಳ್ವಿಕೆ ಮಾಡಲಿ. ಜೀವಿಸುವುದು ನಾನಲ್ಲ, ಯೇಸುವೇ, ದೇವರಾತ್ಮರೇ ನನ್ನಲ್ಲಿ ಜೀವಿಸುತ್ತಾರಲ್ಲೆಂದು ನಮ್ಮ ಜೀವನ ಪವಿತ್ರಾತ್ಮ ಅಧೀನವಾಗಿ, ಪವಿತ್ರಾತ್ಮ ಭರಿತರಾಗಿ, ಪವಿತ್ರಾತ್ಮ ಪ್ರೇರೇಪಿತರಾಗಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.